ಎಲ್ಲರೂ ಜೈ ಕ್ರಿಸ್ತ ಸಾಬ್ರೆ.
ಜೈ ಕ್ರಿಸ್ತ.
ನನ್ನ ಪರಿಸ್ಥಿತಿ ತೋಲ್ ಪರಿಸ್ಥಿತಿ ಆಗ್ಯದ ಸಾಬ್ರೆ. ನಾನು ಅಲ್ಲಿಗೆ ಹೋಗಿದ್ದ ಸದಿ ಕಳ್ದೆ ಹೇಳ್ತಾನ, ಸದಿ ಕಳ್ದ ಯಾಕೋ ನನಗೆ ಚಕ್ಕರ್ ಹೊಂಟದ್ರಿ ಅಂತಂದ್ರೆ ಹೋಗಿ ಮಕ್ಕೋತೀಯ ಜಮ್ಮ ನೀನು ಮಕ್ಕೋಗ ಅಂತಂದ್ರೆ ಹೋಗಿ ಮಕ್ಕೊಂದಿದ. ಮಕ್ಕೊಂದು ನಿಂತಲ್ಲೇ ಏನಾಗ್ಯದಂತ್ರಿ, ನನಗೆ ಜರ್ರ ಕನಸು ಬಿದ್ದಿನಪ್ಲೆ ಆಗ್ಯದ ಅಷ್ಟೇ ಒಂದು ನೆನಪದ ನನಗೆ. ಅಂದ್ರೆ ಏನಾಗ್ಯದ, ಒಂದು ಕೆಂಪನ ಸೀರೆ ಉಟ್ಕೊಂಡು ಕೆಂಪನ ಬಳಿ ಕೈ ತುಂಬ ಇದ್ದು ಹಣಿಮ್ಯಾಗ ಕುಂಕುಮ ಹಚ್ಕೊಂಡು ಬಂದು ಕುಸ್ತಿ ಹಿಡ್ದಿನಪ್ಲೆ ಆಗ್ಯದ ನನಗೆ. ನಾನು ಯಾಕೆ ಕುಸ್ತಿ ಹಿಡ್ಡತ್ತಿದೇವ ನೀನು ಅಂತಂದು ಅದಕ್ಕೇನು ಮಾಡಿದ, ನಿನಗೆ ನಾ ಏನು ಮಾಡಿದ, ನಾ ಎತ್ತು ಮಾಡಿದೆ ಅಂತೇಳ್ರಿ. ನನಗೆ ನೆನಪದ ನೋಡ್ರಿ ಸರ್ ನನಗಿಷ್ಟು. ಅದ ಏನು ಮಾಡ್ಯದ ಸೈತಾನ ನನಗೆ ಅವ್ರು ನನಗೆ ದನ್ನ ನನಗೆ ಎತ್ತು ಬಡ್ದು ಎತ್ತು ಬಡ್ದು ಅಂದ್ರೆ ನಾ ಎದ್ದಿಲ್ಲ. ನೀ ಗಲ್ಲೆಗಿನವ್ರ ಮಕ್ಕಳು ಗಾಡಿ ತಗೊಂಡು ಬಂದರು. ಗಾಡಿ ತೊಗೊಂಬಂದು ಗಾಡಿ ಮ್ಯಾಗ ಕೂಡ್ಸ್ಕೊಂಡ್ರಂತ, ಗಾಡಿ ಮ್ಯಾಗ ಕೂಡ್ಸ್ಕೊಂಡ್ರು. ನನಗೇನು ಖ್ಯಾಲೆ ಇಲ್ಲ ನೋಡ್ರಿ. ಮಾತಾಡತ್ತಾರ ಮಾತಾಡತ್ತಾರಂತ ನೀ ಕು ಹಿಡ್ಕೊ ಯಾವಾಗ ಹಚ್ಚಿ ಅಂದ್ರೆ ಹ್ಞೂ ಹಿಡ್ಕೊಂಡೆ ಅಪ್ಪ ಅಂತ ಹಿಂಗೆಲ್ಲ ಮಾತಾಡಿದಂತ. ನಾ ಖರೆ ನನಗೆ ಏನು ಬಿನ್ನ ನೆನಪಿಲ್ಲ ನೋಡ್ರಿ. ಗಾಡಿ ಮ್ಯಾಗ ತಂದಾರ ಮನೆಗೆ ತಂದು ಹಿಂಗೆ ಮನೆ ಮುಂದೆ ಕಂಕ್ರಟ್ ಹಾಕಿದ, ಕಂಕ್ರಟ್ ಮ್ಯಾಗೆ ಬಿಡಿಸ್ಯಾರ ನನಗೆ. ಹೋಗ್ಯಾರ ಯಾರ ಮನೆ ಕಡೆಯವ್ರು. ಬೇರೆ ಹೆಣ್ಮಕ್ಳು ಒಂದು ನೀನು ಸಸಿ ಹೇಳ ಆಕಿಗೆ ಹೇಳಬೇಕು ನಾಗರದಾಗ ಹೇಳ, ಮತ್ತು ಬಾಲಾಲು ನೀನು, ಮತ್ತು ನಿಮ್ಮ ಹತ್ತಿರ ಹಿಂಗೆ ಬಿದ್ದಾಳ ಅಂತ ಹೇಳಿದ್ರೆ ಫೋನ್ ಮಾಡಿದ್ರೆ ಅವ್ರ ತಾಯಿ ಮಗಳು ಒಂದು ಆಟೋ ಕಟ್ಕೊಂಡು ಬಂದರು ಅಂತ. ಬಂದ ಮ್ಯಾಗ ನಾ ಏನದ ಬರೋಟ್ಕೆನೆ ನನಗವ್ರು ಇಲ್ಲ ಏನಿಲ್ಲ. ಹಿಂಗೆ ಬಿದ್ದ ಕಂಕ್ರಟ್ ಮ್ಯಾಗೆ ತಲೆ ಎಲ್ಲ ಕಂಕ್ರ ಮ್ಯಾಗೆ ಬಿದ್ದದ, ಇದು ಮಾರಿ ಎಲ್ಲ ನಟ್ಟಾವ ಎಲ್ಲ ಆಗ್ಯದ. ನನಗೆ ಏನ್ ಭೀ ಅರುಣೇ ಇಲ್ಲ ನೋಡ್ರಿ. ನನ್ನ ಸಾಸಿ ಬಂದು ಬರಟ್ಕೆನೆ ಉಲ್ಟಿ ಮಾಡ್ಕೊಂಡು ಜೊಡ್ಡಿಗೆ ಜೊಡ್ಡು ಉಲ್ಟಿ ಮಾಡ್ಕೊಂಡು ಅನ್ನ ತಿಂದಿಲ್ಲ, ನೀರು ಕೊಂಡ್ಲ, ಯಾನ್ ಕೊಂಡ್ಲ, ರೊಟ್ಟಿ ಹ್ಯಾಂಗೆ ಮಾಡ್ಕೊಂಡೇನೋ, ಪಲ್ಯ ಹ್ಯಾಂಗೆ ಮಾಡ್ಕೊಂಡೇನೋ, ದೇವ್ರಿಗೆ ಖೋನ ಉಂಡಿಲ್ಲ ತಿಂದಿಲ್ಲ. ನಾ ಎಂದು ಭೀ ಟಮಾಟೆಕಾಯಿ ಕಟ್ಕೊಂಡು ಒಯ್ದಿಲ್ಲ, ರೊಟ್ಟಿ ಮೇಲೆ ಟಮಾಟೆಕಾಯಿ ಕಟ್ಕೊಂಡು ಒಯ್ದ, ಗಟ್ಟಿ ಬ್ಯಾಳಿ ಮಾಡ್ಕೊಂಡೇನಂತ ಎಲ್ಲ ಕಟ್ಕೊಂಡು ಒಯ್ದ. ಖರೆ ಅದು ಏನು ಖ್ಯಾಲಿ ಇಲ್ಲ, ನಾ ಹ್ಯಾಂಗೆ ಮಾಡ್ಕೊಂಡೇನೋ ಹ್ಯಾಂಗಿಲ್ಲ. ಮತ್ತು ತಂದು ಬೆಳೆಸ್ಬಿಟ್ಟಿಗೆ ನಮ್ಮ ಬೀಗ್ತಿ ನನ್ನ ಸಸಿ ಆಟೋದಾಗ ಹಾಕೊಂಡು ದವಾಖಾನಿಗೆ ಒಯ್ದಾರಂತ. ದವಾಖಾನಿಗೆ ಒಯ್ದ ಮೇಲೆ ದವಾಖಾನಿಗೆ ಯಾರು ಭೀ ಹಿಡಿದಿಲ್ಲ. ಅಂದ್ಪೆಟ್ಟಿಗೆ ಆಂಬುಲೆನ್ಸ್ ತಂದು ಆಂಬುಲೆನ್ಸ್ದಾಗ ಹಾಕೊಂಡು ಬೀದರ್ ದವಾಖಾನಿಗೆ ತಂದರಂತ. ಬೀದರ್ ದವಾಖಾನಿಗೆ ತಂದ್ರೆ ಸರ್ ನಿಮಗೆ ದವಾಖಾನೆ ತಂದ್ರೆ ನನಗೆ ಎಷ್ಟು ಬೇ ನನಗೆ ಅವ್ರು ನಂಬೋದೇ ಬೇಡ. ನಾನು ನನಗೆ ಸತ್ತು ಹೋಗ್ಯಾಳಂತವ್ರು ಎಲ್ಲರೂ ಹಿಂಗೆ ಈಕೆ ಬದುಕೊಳ್ಳಿಂದ ಅಂತಂದಾರ. ಖರೆ ಅಂದ್ರೆ ದೇವರ ಆಶೀರ್ವಾದನ ಸರರ್ ಬಂದಿರಂತ. ಈ ಸರರ್ ಬಂದರು ಹಿಂಗೆ ಜಪ ಅದು ಮಾಡ್ಯಾರಂತ ಎಲ್ಲ ಮಾಡ್ರಂತ. ಖರೆ ನನಗೆ ಏನು ಬೇಕು ಅನ್ನೇ ಇಲ್ಲ. ದವಾಖಾನೆಗೆಲ್ಲ ಹಿಡ್ದಾರ, ಗುಲ್ಕಾಸ್ ಹಚ್ಬಿಡ್ರಿ ಏನು ಹಚ್ಬಿಡ್ರಿ ಈಕಿಗೆ. ನಮ್ಮ ಹಳೆ ಬಂದು ನಮ್ಮ ಮಗಳು ಬಂದಾರಂತ ಎಲ್ಲರೂ ಬಂದು ನಮ್ಮ ಅತ್ತಿಗೆ ಇದು ಬ್ಯಾನಿ ಇಲ್ಲ, ಬ್ಯಾಸಕ್ಕೆ ಇಲ್ಲ, ಈಕಿಗೆ ಬೇರೆ ಬ್ಯಾನಿ ಅದ, ಈಕಿಗೆ ಗುಲ್ಕಸ್ ಬಿಲ್ಕಸ್ ಏನು ಹಚ್ಬಾರ್ದು. ಸರರ್ ಬಂದು ಜಪ ಅದು ಮಾಡಿ ಇವ್ರಿಗೆ ಏನು ಭೀ ಆಗಲ್ದೆಲ್ಲ, ನೀವು ದವಾಖಾನಿಗೆ ಒಯ್ರಿ, ಬೇರೆ ತಲ್ಲಿ ಒಯ್ರಿ ಅಂದ್ರೆ ನಮ್ಮ ಹಳೆ ದವಾಖಾನೆ ಬೇಡ ಏನು ಬೇಡ. ಮತ್ತು ಇವ್ರಿಗೆ ಮನೆಗೆ ಹೋಯ್ತ ಅಂತಂದು ನಮ್ಮ ಹಳೆಯವರು ಮರುದಿನ ಒಂದು ರಾತ್ರಿ ಬೆಳಗನ ಇಟ್ಕೊಂಡ್ರಂತ. ಬೆಳಗನ ಉಳಿದು ಮರುದಿನ ಮತ್ತೆ ಆಟದಾಗ ಹಾಕೊಂಡು ಮನೆಗೆ ತಂದರು. ಮನೆಗೆ ತಂದು ನಾಗರ್ಲಿಂದು ಜಪ ಮಾಡ್ದಂದ್ರೆ ಕಂಡಪಟ್ಟು ಜಪ ಜಪದಾಗೆ ಬದುಕಿದ ನೋಡ್ರಿ. ನಾನು ದೇವರ ಆಶೀರ್ವಾದದಿಂದ ನನ್ನ ಜಪನೇ ನನಗೆ ದೇವರ ಆಶೀರ್ವಾದ. ನಮಗೆ ಇದಕ್ಕೆ ಬಿಟ್ಟು ಯಾವ ಜ್ಞಾನ ಇಲ್ಲ ಸರ್ ನನಗೆ.
ಚಪ್ಪಡಿದ್ರೆ ದೇವ್ರ ಮಹಿಮೆ ಆಗಲಿ.
ಈ ಜಪದಿಂದ ನಾ ಬದುಕಿದ, ದೇವ್ರು ನನಗೆ ಉಳಿಸಕ್ಯಾನ, ನನಗೆ ಶಕ್ತಿ ಇಲ್ಗತ್ಲೆ ನನಗೆ ಎಷ್ಟು ದೇವ್ರು ಸ್ವಸ್ಥ ಮಾಡ್ಯಾರ ಸರ್.
ಯಾರು ಸ್ವಸ್ಥತೆ ಮಾಡ್ಯಾರ ನಿಮಗೆ? ದೇವ್ರಿಗೆ ಸ್ತೋತ್ರವಾಗಲಿ. ಇವರಿಗೆ ಪ್ರಾಬ್ಲಮ್ ಇದ್ದಾಗ ದ್ವಾರಕದಾಗ ಇದ್ದೆ ನಾ. ಕೃಷ್ಣ ಜನ್ಮಭೂಮಿ ಸ್ಥಳದಲ್ಲಿ ಸುವಾರ್ತೆ ಪ್ರಕಟಿಸುವಾಗ ನಾನು ದ್ವಾರಕಕ್ಕೆ ಹೋಗಿದ್ದೆ. ದ್ವಾರಕದಾಗಿದ್ದಾಗ ಈ ಪ್ರಾಬ್ಲಮ್ ಆಗ್ಯದ. ಅವರಿಗೆ ಫೋನಿನಾಗ ಭೀ ಸುಮಾರು ನಲ್ವತ್ತೈವತ್ತು ನಿಮಿಷ ನಾನು ಪ್ರೇಯರ್ ಮಾಡಿದ. ಅಂದ್ರೆ ಸೈತಾನ ಇವ್ರಿಗೆ ಏನು ಮಾಡಿದ, ಕುಸ್ತಿ ಹಿಡ್ದಿತ್ತು. ಕುಸ್ತಿ ಹಿಡಿದು ಇದಕ್ಕೆ ನಾ ನಾನು ನಿಂಗೆ ಬಿಡಲ್ಲ, ನೀ ಏನು ಮಾಡಿದ್ರು ನಿನ್ನ ಬಿಡಲ್ಲ ಅಂತೇಳಿ ಸೈತಾನ ಇವರಿಗೆ ನಾಂದ ನೀ ಬಿಟ್ಟು ಹೋಗಲೇಬೇಕಾಯ್ತು ಅಂತೇಳಿ ಕೆಲವೊಂದು ಮ ಪ್ರಾರ್ಥನೆ ಮಾಡ್ದೆ. ಪ್ರಾರ್ಥನೆ ಮಾಡಿದಾಗ ಸೈತಾನಂತೂ ಬಿಟ್ಟು ಹೋಯ್ತು. ಬಿಟ್ಟು ಹೋದ್ಮೇಲೆ ಅದು ಏನೇನು ಇವರಿಗೆ ಎತ್ತೆತ್ತಿ ಮ್ಯಾಲಕ್ಕೆ ಎತ್ತೆತ್ತಿ ಏನು ಬಿಡದ ಬಿಡಿಸದ ಹೊಲದಾಗ ಹೊಡೆದದ ಕೆಳನಕ ನೆಲಕ್ಕೆ ಹೊಡ್ ಹೊಡೆದಾಗ ಇವ್ರಿಗೆ ತಲೆಗೆ ಪೆಟ್ಟಾಗ್ಯದ. ತಲೆಗೆ ಪೆಟ್ಟಾಗಿ
ತೋಲ್ ನನಗೆ ಅನ್ನೇ ಕೇಳಲಿಲ್ಲ ನೋಡ್ರಿ. ನಾ ಇರ್ತಾಳಂತ ನನಗೆ ಯಾರು ಬಂದಿಲ್ಲ ಸರ್.
ಪ್ಯಾರಲೈಸ್ ಟೈಪ್ ಅಟ್ಯಾಕ್ ಆಗಿತ್ತು.
ಅವ್ರು ಯಾಕೆ ಜಪ ಮಾಡಿ ಜಪ ಮಾಡಿ ಬೇಗ ಬೆಳ ಜಪ ಮಾಡ್ಯಾರ. ದೇವರ ಹೆಸ್ರಲ್ಲಿ ನಾನು ಬದುಕಿ ಉಳ್ದಿದ್ದೆ ನಾನು. ನಮ್ಮ ಹಳೆ ಬಂದು ನಾಗೂರ್ಲಿಂದ ಮದ್ದು ಕ್ವಾಸಮ್ ನಾಗೂರ್ಲಿಂದ ನಾ ಒಂದು ಐದಾರು ಜನ ಮದ್ದು ತಂದು ಹಾಕಿದ್ರು. ಐದಾರು ದಿನ ಮದ್ದು ತಂದು ಹಾಕೋಣ. ನಮ್ಮ ಮನೆ ಸಣ್ಣವರು, ನಮ್ಮ ಮಗ ಅಲತ್ರು, ಅಕ್ಕನ ಮಗ ಅವರು ಹೈದರಾಬಾದ್ಗೆ ಒಯ್ದಾರೆ. ಹೈದರಾಬಾದ್ ಹೋಯ್ದಾರೆ, ಹೈದರಾಬಾದ್ಗೆ ಒಯ್ದಾನೆ ಹೆಣ ತರ್ರ ಅಂತಾರೆ. ಏನಂತೀರಿ, ಬೇಡ ಇದು ಹಂಗೆ ಒಯ್ಯೋದೇ ಬೇಡ, ನಾ ಇಲ್ಲೇ ಮದ್ದು ತರ್ರಿ ಅಂದು ಗುರುಮಿಟ್ಕಲ್ಗೆ ಒಯ್ದು ಮದ್ದು ಹಾಕ್ಸ್ಕೊಂತಂದ್ರು ಸರ್. ಬೇಗಂದಾಗ ಏನ್ರ ನಾಲ್ಕೈದು ಕೆಪಿ ಸರ್ ಅವ್ರು ನನಗೆ ಜಪ ಮಾಡ್ತಿರು. ನಾ ಜಪದ್ಲಿಂದ ದೇವರ ಹೆಸರಿಂದ ನಾ ಬದುಕಿದ್ದೆ ನಾನು. ನನಗೆ ಮನುಷ್ಯರ್ಲಿಂದ ಯಾರ್ದ್ಲಿಂದ ಭೀ ನನಗೆ ಆಧಾರ ಇದ್ದಿಲ್ಲ, ದೇವರೇ ಆಧಾರ ನೋಡ್ರಿ ಆಗೋತಿನ ಟೈಮ್ನಾಗ ನನಗೆ ಯಾರ್ದು ಯಾರ್ದು ಆಧಾರ ಇಲ್ಲ.
ದೊಡ್ಡ ಚಪ್ಪಾಳೆ ದೇವ್ರಿಗೆ ಮಹಿಮೆ ಆಗಲಿ.
ನನ್ನ ಮಗ ಒಬ್ಬ ಕೊಡೋಕ, ನನ್ನ ಮಗ ಬೇಮಾರ, ನನಗೆ ಆಧಾರ ಯಾರ್ದು ಸೇರ್ ಕೂಲಿ ಮಾಡಿ ಸೇರ್ ಬದುಕು.
ಬದುಕಲ್ ಡಾಕ್ಟರ್ ಹೇಳಿದರು, ಇವ್ರು ಬದುಕಲ್ರು, ಇವ್ರು ಸತ್ತೋಯ್ತಾರೆ ಹಂಡ್ರೆಡ್ ಪರ್ಸೆಂಟು ಬದುಕಲ್ಲ ಅಂತೇಳಿ ಡಾಕ್ಟರ್ ಹೇಳಿದರು.
ನಾನು ಏನು ಆಸೆ ಇದ್ದಿಲ್ಲ ಸರ್, ದೇವ್ರಿಂದ ಆಸೆ
ಪ್ರಾರ್ಥನೆ ದ್ವಾರವಾಗಿ ದೇವರು ಅದ್ಭುತ ಇವ್ರ ಜೀವಿತದಲ್ಲಿ ಮಾಡಿದ್ದಾನೆ, ಬದುಕುವ ಹಾಗೆ ದೇವರು ಇಟ್ಟಿದ್ದಾನೆ. ಮತ್ತು ಈ ದಿನ ಇವತ್ತು ಇವ್ರು ನಿಂತಾರಂದ್ರೆ ಕೂಡ ದೇವ್ರ ಕೃಪೆ, ಪ್ರಾರ್ಥನೆ ದ್ವಾರ ದೇವರ ಜೀವಿತದಲ್ಲಿ ಈ ಮರಣಕರ ಸಮಸ್ಯೆಯಿಂದ ಮರಣದಿಂದ ದೇವರು ಎಬ್ಬಿಸಿ ಇವರಿಗೆ ದಿನ ನಿಲ್ಲಿಸಿದ. ನೀ ಸಾಕ್ಷಿ ಸತ್ಯದೆ ಅಮ್ಮ?
ಸತ್ಯದ ಸರ್ ನನಗೆ.